ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಕೆಲವ್ರಿಗೆ ಈ ಏನು ಇವಾಗ ನಾನು ಹೇಳ್ಕೊಡ್ತೀನಿ ರೌಂಡ್ ನೆಕ್, ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೆಲವ್ರಿಗೆ ಗೊತ್ತೇ ಇರಲ್ಲ. ಎಕ್ಸ್ಪರ್ಟ್ ಟೈಲರ್ಸ್ ಆದ್ರೂ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಸೊ ಇದು ಬಂದು ಬೇಸಿಕ್ ಇನ್ಫಾರ್ಮೇಶನ್. ಸೊ ಇವತ್ತು ಬಂದು ರೌಂಡ್ ನೆಕ್ ಹೇಗೆಲ್ಲ ನಾವು ಹಾಕ್ಬೋದು, ರೌಂಡ್ ನೆಕ್ ನ ಯಾವ ರೀತಿ ಎಲ್ಲ ನಾವು ಬ್ರಾಡ್ ತೆಗಿಬೋದು ಅಥವಾ ರೌಂಡ್ ನೆಕ್ ನ ಯಾವ ರೀತಿ ನಾವು ಚಿಕ್ಕದಾಗಿ ತೆಗಿಬೋದು, ಸೊ ಇದ್ರ ಬಗ್ಗೆ ಎಲ್ಲ ಇವತ್ತು ಇನ್ಫಾರ್ಮೇಶನ್ ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಇನ್ನೊಂದು ವಿಷಯ, ನವೆಂಬರ್ ಮೂರನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಫಿಫ್ತ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಇದರಲ್ಲಿ varieties of blouses, varieties of gowns gowns ಇರುತ್ತೆ. ಸೊ ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ಇನ್ನೂ ನಿಮಗೆ ನಾ ಇದ್ರಲ್ಲಿ ಏನೇನೆಲ್ಲ ಕವರ್ ಮಾಡ್ತೀನಿ ಅಂತ ಇನ್ನೂ ಡೀಟೇಲ್ ಬೇಕು ಅಂದ್ರೆ, ಸೊ ಇದ್ರದ್ದೇ ಒಂದು ವಿಡಿಯೋ ಮಾಡಿದೀನಿ, ಚಾನಲ್ ಚೆಕ್ ಮಾಡಿ ಸಿಗುತ್ತೆ. ಇನ್ ಕೇಸ್ ನಿಮಗೆ ಚಾನಲ್ ಅಲ್ಲಿ ಆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಇಂಟರ್ಮೀಡಿಯೇಟ್ ಕ್ಲಾಸ್ನ ಡೀಟೇಲ್ ಕೊಡಿ ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ವಿಡಿಯೋ ಕಳ್ಸ್ಕೊಡ್ತೀವಿ. ಸೊ ಈ ಇಂಟರ್ಮೀಡಿಯೇಟ್ ಕ್ಲಾಸ್ ಸೇರ್ಕೊಳ್ಳಿಕ್ಕೆ ಬೇಸಿಕ್ ಕಂಪ್ಲೀಟ್ ಆಗಿರ್ಬೇಕು. ಸೊ ಬೇಸಿಕ್ ಅಂತ ಅಂದ್ರೆ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರ್ಬೇಕು, ಓಕೆನಾ? ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರೋರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಏನಕ್ಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ನಿಮಗೆ ನಾರ್ಮಲ್ ಬ್ಲೌಸೇ ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ರೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಸೇರ್ಕೊಂಡು ಪ್ರಯೋಜನ ಇಲ್ಲ, ಓಕೆನಾ? ನಾರ್ಮಲ್ ಬ್ಲೌಸೇ ಬಂದಿಲ್ಲ ಅಂದ್ರೆ ನೀವು ವೆರೈಟೀಸ್ ಆಫ್ ಬ್ಲೌಸಸ್ ಕಲ್ತು ಏನ್ ಪ್ರಯೋಜನ ಅಲ್ವಾ? ಸೊ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅನ್ನೋರು ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ. ಸೊ ಅದು ನೆಕ್ಸ್ಟ್ ನಾನು ಅನೌನ್ಸ್ ಮಾಡ್ತೀನಿ ಯಾವಾಗ ನಾನು ಶುರು ಮಾಡ್ತೀನಿ ಅಂತ. ಸೊ ಈಗ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಬೇಕಾಗಿರೋರು ಜಾಯಿನ್ ಆಗ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ನೋಡಿ, ಇಲ್ಲಿ ನಾನು ಫಸ್ಟಿಗೆ ಮೂರು ಇಂಚು ಡೀಪ್ ನೆಕ್ಗೆ ನಾನು ಮಾರ್ಕ್ ಹಾಕ್ತೀನಿ. ಸೊ ನೋಡಿ, ಮೂರು ಇಂಚು ಡೀಪ್ ನೆಕ್ ಅಂತ ಬಂದಾಗ ನೆಕ್ ಬಿಡುತ್ತೆ ಜಾಸ್ತಿ ಇರಲೇಬೇಕು. ಏನಕ್ಕಂದ್ರೆ ಡೀಪ್ ಲೆಸ್, ಅದು ಡೀಪ್ ಇಲ್ದಿರಾ ಅಂತ ಅಂದ್ರೆ ಈ ಶೋಲ್ಡರ್ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಶೋಲ್ಡರ್ ಕಟ್ ಮಾಡಿರೋದು ನಾನು ಡೀಪ್ ಬ್ಲೌಸಿಗೆ, ಓಕೆನಾ? ಬಟ್ ನೀವು ಅವಾಗ ಶೋಲ್ಡರ್ ಜಾಸ್ತಿ ಇಟ್ಕೊಳ್ಬೇಕಾಗತ್ತೆ. ಶೋಲ್ಡರ್ ಜಾಸ್ತಿ ಇದ್ದಾಗ ಆಟೋಮೆಟಿಕ್ ಆಗಿ ನೆಕ್ ಬಿಡುತ್ತೆ ಜಾಸ್ತಿ ಆಗುತ್ತೆ. ಸೊ ಮೂರ್ ಇಂಚು, ಇದು ಬಂದು ಮೂವತ್ತಾರು ಇಂಚು ಎದೆ ಸುತ್ತಳತೆ. ಸೊ ಇಂಥವ್ರಿಗೆ ನಾನು ಇಲ್ಲಿ ಮೂರ್ ಇಂಚು ನೆಕ್ ಬಿಡ್ತಿರ್ತೇನೆ. ಸೊ ಮೂರ್ ಇಂಚು ಡೀಪ್ ನೆಕ್ಗೆ ಅರ್ಧ ಇಂಚು ಸೇರಿಸಿ ಮೂರುವರೆಗೆ ಮಾರ್ಕ್ ಹಾಕ್ಬೇಕು. ಏನಕ್ಕೆ ಅರ್ಧ ಇಂಚು ಅಂದ್ರೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತಾ ಹೋಗುತ್ತಲ್ಲ, ಹಾಗಾಗಿ ಸೊ ಅರ್ಧ ಇಂಚು ಸೇರಿಸಿ ಮೂರುವರೆ ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ. ಸೊ ಇಲ್ಲಿ ಮೂರ್ ಇಂಚಿದೆ, ಕೆಳಗಡೆನು ಮೂರ್ ಇಂಚಿಗೆನೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಮಾರ್ಕ್ ಮಾಡ್ಕೊಂಡು ಸೊ ಒಂದು ರೌಂಡ್ ಶೇಪ್ ಕೊಡಿ. ಓಕೆ, ಇದು ಬಂದು ಮೂರ್ ಇಂಚು ಡೀಪ್.
ಸೊ ಮೂರ್ ಇಂಚು ಡೀಪ್ ಇದ್ದಾಗ ಮೂರ್ ಇಂಚು ನೆಕ್ ವಿಡ್ತ್ ಬಂದೇ ಬರುತ್ತೆ. ಸೊ ಈ ತರ ಇಟ್ಟು ಮಾಡ್ಕೊಳ್ಳಿ. ಸೊ ಇದು ಒಂದು ರೌಂಡ್ ಶೇಪ್. ಸೊ ಇದಾದ್ಮೇಲೆ ನಾನು ನೆಕ್ಸ್ಟ್ ಐದು ಇಂಚಿಗೆ ಹೋಗ್ತೀನಿ. ಐದು ಇಂಚು ಡೀಪ್ ನೆಕ್ಗೆ ಅರ್ಧ ಇಂಚು ಸೇರಿಸಿ ಐದೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಈ ಲೈನಿಗೆ ಅದು ಕರೆಕ್ಟ್ ಆಗುತ್ತೆ. ಸೊ ಇಲ್ಲಿ ಬಂದು ಎರಡು ಮುಕ್ಕಾಲು ಇಂಚು ನೆಕ್ ಬಿಡ್ತಿರ್ತೀನಿ. ಸೊ ಏನಕ್ಕಂದ್ರೆ ಡೀಪ್ ಜಾಸ್ತಿ ಆಗ್ತಾ ಆಗ್ತಾ ನೆಕ್ ಬಿಡ್ತು ಕಡಿಮೆ ಆಗುತ್ತೆ. ಸೊ ಇಲ್ಲೂ ಅಷ್ಟೇ ಎರಡು ಮುಕ್ಕಾಲೇ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕಿ, ಓಕೆನಾ? ಸೊ ಇಲ್ಲಿ ನೆಕ್ ವಿಡ್ತ್ ಜಾಸ್ತಿ ಇತ್ತು, ಸೊ ಇಲ್ಲಿನೂ ನೆಕ್ ವಿಡ್ತು ಅಷ್ಟೇ ಇಟ್ಟೆ. ಸೊ ಇಲ್ಲಿ ಸ್ವಲ್ಪ ನಮ್ಗೆ ರೌಂಡ್ ಶೇಪ್ ಅಂದ್ರೆ ಬ್ರಾಡ್ ಜಾಸ್ತಿ ಬರುತ್ತೆ. ಸೊ ಇಲ್ಲಿ ಈ ಡೀಪ್ ಜಾಸ್ತಿ ಆದಾಗ ನೆಕ್ ವಿಡ್ತ್ ಕಡಿಮೆ ಆಯ್ತು. ಸೊ ಇಲ್ಲೂ ಅಷ್ಟೇ ಇಟ್ಟೆ. ಸೊ ನೀವು ಇವಾಗ ಏನ್ ಮಾಡ್ಬೇಕು, ಇಲ್ಲಿ ಕಡಿಮೆ ಆಯ್ತು ಅಂದ್ಬಿಟ್ಟು ನೀವು ಇಲ್ಲಿ ಕಡಿಮೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಇನ್ನೂ ಸ್ವಲ್ಪ ಅಗಲ ಬೇಕು ಅಂದ್ರೆ ಮೂರು ಇಂಚು ಮೂರು ಕಾಲು ಇಂಚುವರೆಗೂ ಇದನ್ನ ನೀವು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು, ಮೂರುವರೆನೂ ಇಟ್ಕೊಳ್ಬೋದು, ನಿಮಗೆ ಎಷ್ಟು ಬೇಕಷ್ಟು. ಈ ರೀತಿ ಕ್ರಾಸ್ ಆಗಿ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೋಡಿ ಇಲ್ಲಿ ರೌಂಡ್ ಶೇಪ್ ಕೊಡಿ. ಸೊ ನೆಕ್ಸ್ಟು ನಾನಿಲ್ಲಿ ಎಂಟು ಇಂಚಿಗೆ ಹೋಗ್ತೀನಿ. ಎಂಟು ಇಂಚಿಗೆ ಹೋದಾಗ ಸೊ ಇಲ್ಲಿ ಏನಾಗುತ್ತೆ, ನೆಕ್ ವಿಡ್ತ್ ಬಂದು ಎರಡೂವರೆ ಅಥವಾ ಎರಡೂವರೆ ಅಥವಾ ಹಾ ಎರಡೂವರೆಗೆ ಇಟ್ಕೊಳ್ಳಿ, ಅಥವಾ ಎರಡು ಕಾಲು ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಎರಡೂವರೆ ಇಡ್ತಾ ಇದ್ದೀನಿ. ಸೊ ಇಲ್ಲಿ ಎರಡೂವರೆ ಇಟ್ವಿ ಅಂದ್ಬಿಟ್ಟು ನೀವು ಇಲ್ಲೇ ಇಲ್ಲೂ ಎರಡೂವರೆ ಇಡೋ ಅವಶ್ಯಕತೆ ಇಲ್ಲ. ಸಪೋಸ್ ಇಲ್ಲಿ ಎರಡೂವರೆ ಇಟ್ಟಾಗ ಇಲ್ಲೂ ನಾವು ಎರಡೂವರೆನೇ ಇಟ್ಟಾಗ ಏನಾಗುತ್ತೆ, ಈ ಬ್ರಾಡ್ ಕಡಿಮೆ ಬರುತ್ತೆ. ಸೊ ಬ್ರಾಡ್ ಕಡಿಮೆ ಬೇಕು ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ನೀವು ಕೆಳಗಡೆನೂ ನೀವು ಎರಡು ಮುಕ್ಕಾಲು ಇಟ್ಕೊಂಡು ನೋಡಿ ಈ ರೀತಿ ನೀವು ರೌಂಡ್ ಶೇಪ್ ಕೊಡ್ಬೋದು. ಸೊ ಅವಾಗ ಇದು ರೌಂಡ್ ಬರಲ್ಲ, ಯು ಶೇಪ್ ಬರುತ್ತೆ. ಸೊ ಪ್ರತಿಯೊಂದನ್ನು ನಾನು ಕಟ್ ಮಾಡಿ ತೋರಿಸ್ತೀನಿ, ಯು ಶೇಪ್ ಬಂದ್ಬಿಡುತ್ತೆ. ಸೊ ನಿಮ್ಗೆ ಬ್ರಾಡ್ ಜಾಸ್ತಿ ಬೇಕಿರುತ್ತೆ. ಬಟ್ ಇಲ್ಲಿ ಏನ್ ಮಾಡ್ತೀವಿ, ಎಂಟು ಇಂಚು ಡೀಪ್ ನೆಕ್ ಅಂತ ಬಂದಾಗ ನೆಕ್ ಬಿಡ್ತು ಕಡಿಮೆ ಮಾಡ್ತೀವಿ. ಬಟ್ ನಿಮ್ಗೆ ಇಲ್ಲಿ ಬ್ರಾಡ್ ಜಾಸ್ತಿ ಬಂದ್ ಬರ್ಬೇಕಾಗುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು, ನೀವಿಲ್ಲಿ ನಿಮ್ಗೆ ಎಷ್ಟು ಬ್ರಾಡ್ ಬೇಕು, ಓಕೆ ಇಲ್ಲಿ ನಾನು ಮೂರುವರೆ ಇಡ್ತೀನಿ. ಸಪೋಸ್ ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೆ ನಾಲ್ಕು ಇಂಚುವರೆಗೂ ಇಟ್ಕೊಳ್ಬೋದು. ಈ ಲೈನ್ ಏನಿದೆ ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಂಡು ಈ ರೀತಿ ಇದನ್ನ ಅಗಲ ಮಾಡ್ಕೊಳ್ಳಿ. ಅಗಲ ಮಾಡ್ಕೊಂಡು ನೀವು ಇಲ್ಲಿ ಬರುವಂತದನ್ನ ಇಲ್ಲಿ ಕೊಡಿ, ಓಕೆನಾ? ಸೊ ಇಲ್ಲಿ ಬ್ರಾಡ್ ಜಾಸ್ತಿ ಆಯ್ತು. ಸೊ ನೆಕ್ಸ್ಟ್ ನಾನು ಇಲ್ಲಿ ಹತ್ತು ಇಂಚು ಡೀಪ್ ನೆಕ್ ಹೋಗ್ತೀನಿ. ಹತ್ತು ಇಂಚಿಗೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ಬೇಕು. ಸೊ ಹತ್ತು ಇಂಚು ಡೀಪ್ ನೆಕ್ ಅಂತ ಹೋದಾಗ ಸೊ ಇಲ್ಲಿ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಒಂದೂವರೆ ಅಥವಾ ಒಂದು ಮುಕ್ಕಾಲು ಇಂಚಿಗೆ ನೆಕ್ ವಿಡ್ತ್ ಬರುತ್ತೆ. ಸೊ ಇಲ್ಲಿ ಒಂದೂವರೆ ಇಂಚ್ ಇಟ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದೂವರೆ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನೀವು ಮೂರುವರೆ ನಾಲ್ಕು ಇಂಚ್ವರೆಗೂ ಇಟ್ಬಿಡ್ಬೋದು. ಸೊ ಇಲ್ಲಿ ನಾನು ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ತೀನಿ ನೋಡಿ. ಮಾರ್ಕ್ ಮಾಡ್ಕೊಂಡು ಈ ಏನ್ ನೆಕ್ ಬಿಡ್ತಿದೆ ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡಿ ಮಾಡ್ಕೊಂಡು ಈ ರೀತಿ ಹಾಕೊಂಡು ಸೊ ಇಲ್ಲಿ ನೀವು ರೌಂಡ್ ಶೇಪ್ ಕೊಡಿ. ಸೊ ನಿಮ್ಗೆ ಇಲ್ಲಿ ಇನ್ನೂ ಬ್ರಾಡ್ ಜಾಸ್ತಿ ಬೇಕಾಗುತ್ತೆ, ಎಕ್ಸಾಕ್ಟ್ ರೌಂಡ್ ಶೇಪ್ ಬರ್ಬೇಕಾಗುತ್ತೆ ಅನ್ಸಿದ್ರೆ ನೀವೇನ್ ಮಾಡ್ಬೇಕು, ಇದಲ್ವಲ್ಲ ಇನ್ನು, ಸೊ ಇದರಿಂದ ಹೊರಗಡೆ ಈ ರೀತಿ ಬರ್ಬೇಕು.
ಇದು ಇಲ್ಲಿ ಹೀಗೆ ಜಾಯಿನ್ ಆಗ್ಬೇಕು. ಸೊ ನೆಕ್ಸ್ಟ್ ಹನ್ನೆರಡು ಇಂಚು ಡೀಪ್ ನೆಕ್ ಬರ್ತೀನಿ. ಸೊ ಹನ್ನೆರಡು ಇಂಚಿಗೆ ಅರ್ಧ ಇಂಚು ಸೇರಿಸಿ ಹನ್ನೆರಡೂವರೆ ಇಂಚು. ಸೊ ತುಂಬಾನೇ ಡೀಪ್ ತುಂಬಾನೇ ಬ್ರಾಡ್ ಹಾಕ್ತೀವಿ ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಇಲ್ಲಿ ನಾಲ್ಕು ಇಂಚು, ಬಟ್ ಇಲ್ಲಿ ಒಂದೂವರೆ ಇಂಚು. ಸೊ ನೋಡಿ, ಲಾಸ್ಟ್ ಟೈಮ್ ಒಂದು ಮುಕ್ಕಾಲಿಟ್ಟಿದೆ, ಈಗ ನಾನು ಒಂದೂವರೆ ಇಂಚಿಗೆ ಅದನ್ನ ಇಳಿಸ್ತೀನಿ. ಏನಕ್ಕಂದ್ರೆ ಈ ಡೀಪ್ ಜಾಸ್ತಿ ಆಗ್ತಾ ಆಗ್ತಾ ಇಲ್ಲಿ ನೆಕ್ ಬಿಡುತ್ತೆ, ಕಡಿಮೆ ಆಗುತ್ತೆ. ಸೊ ಅವಾಗ ಮಾತ್ರ ಶೋಲ್ಡರ್ ಫಿಟ್ ಆಗಿ ಕುತ್ಕೊಳಕ್ ಆಗೋದು. ಸೊ ಇಲ್ಲಿ ಮೂರ್ ಇಂಚ್ ಇಟ್ಟಿದ್ವಿ ಅಂತ ಹೇಳ್ಬಿಟ್ಟು ಇಷ್ಟು ಡೀಪ್ ನೆಕ್ ಇಟ್ಟು ಇಲ್ಲೂ ನೀವು ಅಗಲ ಇಲ್ಲೂ ನೀವು ಅಗಲ ಇಟ್ಟಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗ್ಬಿಡುತ್ತೆ. ಸೊ ಅದ್ ಆಗ್ಬಾರ್ದು ಅಂದ್ರೆ ನೋಡಿ, ಆ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂದ್ಬಿಟ್ಟು ನಾವು ತೀರಾ ಬ್ರಾಡ್ ನ ಕಡಿಮೆ ಇಟ್ಕೊಂಡು ಅಜ್ಜಿ ತರನು ನಾವು ಹೊಲ್ಸ್ಕೊಳಕ್ ಆಗಲ್ಲ. ನಮ್ಗೆ ಡೀಪ್ ಮತ್ತೆ ಬ್ರಾಡ್ ಬೇಕಿರುತ್ತೆ. ಸೊ ಅಂತ ಟೈಮಲ್ಲಿ ಈ ಟ್ರಿಕ್ಸ್ ನ ಉಪಯೋಗಿಸ್ಬೇಕು ನೀವು. ನೋಡಿ, ಈ ರೀತಿ ಈ ಎಲ್ಲಿ ಇಲ್ಲಿ ಅಗಲ ಇದೆಯಲ್ಲ ಇಲ್ಲಿಗೆ ಕನೆಕ್ಟ್ ಮಾಡಿ. ಸೊ ಕನೆಕ್ಟ್ ಮಾಡ್ಕೊಂಡು ನೋಡಿ, ಇದಲ್ವ ಲೈನು. ಸೊ ಜಸ್ಟ್ ಸೇಮ್ ಅದೇ ತರ ನೋಡಿ ಈ ರೀತಿ ಬರ್ಲಿ. ಇಲ್ಲಿ ಚಿಕ್ಕದಾಗತ್ತೆ, ಇಲ್ಲಿ ಡೀಪ್ ಇದು ಜಾಸ್ತಿ ಆಗ್ತಾ ಆಗ್ತಾ ಇಲ್ಲಿ ಕಡಿಮೆ ಆಗುತ್ತೆ. ಸೊ ಡೀಪ್ ಇಲ್ಲಿ ಕಡಿಮೆ ಆಗ್ತಾ ಆಗ್ತಾ ಇಲ್ಲಿ ಜಾಸ್ತಿ ಆಗುತ್ತೆ. ಸೊ ಇದೊಂದು ಟ್ರಿಕ್, ಬೇಸಿಕ್ ಇನ್ಫಾರ್ಮೇಶನ್ ನಿಮ್ಗೆ ತಿಳಿದಿರ್ಲಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದೀನಿ. ಸೊ ಇವಾಗ ಇದನ್ನ ಕಟ್ ಮಾಡೋಣ. ನೋಡಿ, ಫಸ್ಟ್ ನಾನು ಡೀಪ್ ನೆಕ್ ಇಂದಾನೆ ಕಟ್ ಕಟ್ಟಿಂಗ್ ಮಾಡ್ತೀನಿ. ರೌಂಡ್ ಶೇಪ್ ಯಾವ ರೀತಿ ಬಂದಿರುತ್ತೆ ಅಂತ ನಿಮ್ಗೆ ತೋರಿಸ್ಬೇಕಲ್ವಾ. ನೋಡಿ, ಡೀಪ್ ಮತ್ತೆ ಬ್ರಾಡ್. ಸೊ ಇಲ್ಲಿ ಕಟ್ ಆದ್ಮೇಲೆ ಇವಾಗ ಒಂದೊಂದೇ ಸ್ಟೆಪ್ ಕಟ್ ಮಾಡ್ತೀನಿ ನೋಡಿ, ಎಷ್ಟು ಬರುತ್ತೆ ಅಂತ ನಿಮಗೊಂದು ಐಡಿಯಾ ಬಂದ್ಬಿಡುತ್ತೆ. ನೋಡಿ, ಇದು ನೆಕ್ಸ್ಟ್ ಲೆವೆಲ್ ರೌಂಡ್ ಶೇಪ್. ಅಂದ್ರೆ ಇದು ಇದು ಜಾಸ್ತಿ ಇದೆ, ಇದು ಜಾಸ್ತಿ ಇದೆ. ನಿಮ್ಗೆ ಇನ್ನೊಂದ್ ಸ್ವಲ್ಪ ಕಡಿಮೆ ಬೇಕು ಅಂದ್ರೆ ನೆಕ್ಸ್ಟ್ ಲೆವೆಲ್ ಅಂದ್ರೆ ಇಲ್ಲಿಗೆ ಇಟ್ಟಾಗ ಇಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ, ಈ ಬ್ರಾಡ್ ನಿಮ್ಗೆ ಸಿಗುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಇನ್ನೂ ನಾವು ಕಡಿಮೆ ಮಾಡ್ಕೊಂಡಿದೀವಲ್ಲ ಅದನ್ನು ಕಟ್ ಮಾಡೋಣ. ನೋಡಿ, ಇದು ಬಂದು ಅದ್ರ ನೆಕ್ಸ್ಟ್ ಲೆವೆಲ್ ಡೀಪ್ ಮತ್ತೆ ಬ್ರಾಡ್ ಕಾಣಿಸ್ತಿದ್ಯಾ? ಇಷ್ಟೇ ಬರುತ್ತೆ, ಇಷ್ಟೇ ಡೀಪ್ ಬರುತ್ತೆ, ಇಷ್ಟೇ ಬ್ರಾಡ್ ಬರುತ್ತೆ. ಅದಾದ್ಮೇಲೆ ನೋಡಿ ಇಲ್ಲಿ ಇದೆಯಲ್ಲ, ಸೊ ಇದನ್ನ ಕಟ್ ಮಾಡ್ತೀವಿ.
ಇದು ಅಷ್ಟೇ, ಇಷ್ಟೇ ಡೀಪ್ ಇಷ್ಟೇ ಬ್ರಾಡ್, ಇಷ್ಟೇ ಡೀಪ್ ಇಷ್ಟೇ ಬ್ರಾಡ್ ಆಗುತ್ತೆ. ಸೊ ಈ ರೀತಿ ಬಂದಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಕಟ್ ಮಾಡ್ಬೇಕು. ಸೊ ನಾನು ನೆಕ್ಸ್ಟ್ ಲೆವೆಲ್ ಕಟ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ ಇಷ್ಟು ಬರುತ್ತೆ. ಸೊ ಇಷ್ಟು ಬಂದಾಗ ಈ ನೆಕ್ ವಿಡ್ತ್ ಸಾಲಲ್ಲ. ಸೊ ಅವಾಗ ಏನ್ ಮಾಡ್ಕೊಬೇಕು, ಇದಕ್ಕೆ ನೋಡಿ ನಾವು ಇಲ್ಲಿ ಲಾಸ್ಟ್ ಅಲ್ಲಿ ಹಾಕಿದೀವಲ್ಲ ಇದನ್ನ ಕಟ್ ಮಾಡ್ಬೇಕು. ಅಂದ್ರೆ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಾನು ಇಲ್ಲಿ ಸಿಂಪಲ್ ಆಗಿ ನಾನು ನಿಮ್ಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ನೀವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು, ಡೀಪ್ ಜಾಸ್ತಿ ಆಗ್ತಾ ನೆಕ್ ವಿಡ್ತ್ ಕಡಿಮೆ ಆಗುತ್ತೆ. ರೌಂಡ್ ಶೇಪ್ ಬೇಕು ಅಂತ ಅಂದ್ರೆ ನೀವು ಕೆಳಗಡೆ ಇಲ್ಲಿ ಇಟ್ಕೊಳ್ಬೋದು, ಓಕೆನಾ? ನೋಡಿ ಇದು ಬಂದು ಈ ಶೇಪ್ಗೆ. ಸೊ ಇಲ್ಲಿ ಎಕ್ಸ್ಟ್ರಾ ಕಟ್ ಆಗುತ್ತೆ. ಸೊ ಯಾವ ರೀತಿ ಎಲ್ಲ ರೌಂಡ್ ಶೇಪ್ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದು ನೀವು ಇದ್ರಲ್ಲಿ ಕಲ್ತ್ರಿ. ಹಾಗೆ ಯಾವ ರೀತಿ ಡೀಪ್ ಮತ್ತೆ ಬ್ರಾಡ್ ಜಾಸ್ತಿ ಆಗ್ತಾ ನೆಕ್ ವಿಡ್ತ್ ಕಡಿಮೆ ಆಗುತ್ತೆ ಅನ್ನೋದು ನಿಮ್ಗೆ ಇಲ್ಲಿ ಗೊತ್ತಾಯ್ತು. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ಸಿಂಪಲ್ ಆಗಿ ಅರ್ಥ ಮಾಡಿಸುವಂತಹ ಪ್ರಯತ್ನ ಇದು ನಂದು. ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಕೊಡಿ ಅಥವಾ ಡಿಸ್ಲೈಕ್ ಕೊಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ನವೆಂಬರ್ ಮೂರನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಇದೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಕಂಪ್ಲೀಟ್ ಕೋರ್ಸ್ ಬಂದು ಮೂರು ತಿಂಗಳು ಇರುತ್ತೆ. ಮೂರು ತಿಂಗಳು ಕೋರ್ಸ್ಗೆ ಮೂರು ಸಾವಿರ ರೂಪಾಯಿ ಚಾರ್ಜ್ ಇರುತ್ತೆ. ಇನ್ನೂ ಡೀಟೇಲ್ ಬೇಕಂದ್ರೆ ವಿಡಿಯೋ ಹಾಕಿದ್ದೀನಿ, ಅಥವಾ ವಾಟ್ಸಪ್ ಮಾಡಿದ್ರೆ ಸೊ ಅಲ್ಲೂ ಕೂಡ ವಿಡಿಯೋ ಕಳ್ಸ್ಕೊಡ್ತೀನಿ. ಓಕೆ, ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.